ಜೀವಂತಳೋ, ಎಲ್ಲಿ ಪ್ರಕೃತಿ ಅನನ್ಯಳೋ ಸೌಜನ್ಯ ಜೀವಂತಳೋ, ಎಲ್ಲಿ ಪದತಲದ ವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ. ವಲ್ಲಿ ಅಂದ್ರೆ ಭೂಮಿ ಅಂತ. ಎಲ್ಲಿ ಪದತಲದ ವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ, ಎಲ್ಲಿ ಧರ್ಮಾಧಿಕಾರಿ ಸರ್ವಾಧಿಕಾರಿಯಲ್ಲವೋ, ಎಲ್ಲಿ ಮುಂಡಾಸು ಪೇಟೆಗಳು ದೊಡ್ಡವರ ದೊಡ್ಡಸ್ತಿಕೆಯ ಕುರುಹುಗಳಲ್ಲವೋ, ಎಲ್ಲಿ ಒಂದಿಮಾಗದರು ಕಾವಂದನ ಪಾದ ತೊಳೆದ ಉದಕವ, ಎಲ್ಲಿ ಒಂದಿಮಾಗದರು ಕಾವಂದನ ಪಾದ ತೊಳೆದ ಉದಕವ ತೀರ್ಥವೆಂದು ಸೇವಿಸುವುದಿಲ್ಲವೋ, ಎಲ್ಲಿ ದೇವಮಾನವರು ಮಾನಿನಿಯರ ಮಾನಹರಣ ಮಾಡುವುದಿಲ್ಲವೋ, ಎಲ್ಲಿ ಅಬಲರು ಪ್ರಬಲರ ಕಾಲಡಿಯಲ್ಲಿ ನರಳುವುದಿಲ್ಲವೋ, ಎಲ್ಲಿ ನರರು ಜಂತುಗಳಲ್ಲವೋ ಸಹಚರರು ಭೂತ ಪ್ರೇತ ಪಿಶಾಚ ಬೇತಾಳಗಳಲ್ಲವೋ, ಎಲ್ಲಿ ಪರಧನವನೊಲ್ಲೆ ಎನ್ನುವರು ಒಲಿಯದ ಪರಸತಿಯ ಬಲಾತ್ಕರಿಸರೋ, ಎಲ್ಲಿ ಗೊಮ್ಮಟನಂತೆ ಮೈ ಮೇಲೆ ನೂಲೆಳೆ ಇಲ್ಲದ ನಿರ್ಗತಿಕ ಬೆತ್ತಲೆ ಬಿಕ್ಕುಗಳು ಜೀವಿಸಲು ಅರ್ಹರೋ, ಎಲ್ಲಿ ಕುಲಮತಗಳೆಂಬ ಜನ್ಮಾಧಾರಿತ, ಹೆಣ್ಣು ಗಂಡೆಂಬ ಲಿಂಗಾಧಾರಿತ, ಬಡವ ಬಲ್ಲಿದರೆಂಬ ವರ್ಗಾಧಾರಿತ ತರತಮಗಳಿಲ್ಲವೋ, ಎಲ್ಲಿ ನಿಸರ್ಗಕ್ಕೆ ಮಡಿಮೈಲಿಗೆ ಇಲ್ಲವೋ.